ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು Dr. RAVISHANKAR A K, Kristu Jayanti College ಕಾನೂನು ಮಹಾವಿದ್ಯಾಲಯ. ಇವತ್ತು ಕನ್ನಡ ಪಠ್ಯಪುಸ್ತಕದಲ್ಲಿ ಪೆಣ್ಣ ಪೆತ್ತವರು ಪೆರ್ಚುವರು ಎಂಬ ಪಠ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಈ ಪಠ್ಯವನ್ನು ಸಂಚಿ ಹೊನ್ನಮ್ಮ ಅವರು ಬರೆದಿರ್ತಕ್ಕಂತಹ ಹದಿಬದೆಯ ಧರ್ಮ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪೆಣ್ಣ ಪೆತ್ತವರು ಪೆರ್ಚುವರು, ಹೆಣ್ಣನ್ನು ಹೆತ್ತವರು ಹಿರಿಮೆ ಪಡುತ್ತಾರೆ ಎಂಬುದು ಈ ಪಠ್ಯ ಶೀರ್ಷಿಕೆಯ ಅರ್ಥ. ಮೊದಲಿಗೆ ಇದನ್ನು ಬರೆದಂತಹ ಸಂಚಿ ಹೊನ್ನಮ್ಮ ಅವರು ಕುರಿತು ತಿಳ್ಕೊಳ್ಳೋಣ. ಸಂಚಿ ಹೊನ್ನಮ್ಮ 1680ರಲ್ಲಿ ಮೈಸೂರಿನ ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ಇದ್ದಂಥವರು. ಈ ಸಂಚಿಯ ಊಳಿಗದಲ್ಲಿ ಇದ್ದಂಥವರು. ಸಂಚಿ ಅಂದರೆ ಎಲೆ ಅಡಿಕೆ ಹಾಕಿ ಆ ಒಂದು ಎಲೆ ಅಡಿಕೆಯನ್ನು ತುಂಬಿಕೊಳ್ಳುವ ಒಂದು ಬ್ಯಾಗು. ಆ ಬ್ಯಾಗನ್ನು ಕೈ ಚೀಲವನ್ನು ಹಿಡಿದುಕೊಂಡು ಈ ಅರಮನೆಯಲ್ಲಿ ಮುಖ್ಯವಾದಂತಹ ರಾಜನ ಪರಿವಾರಕ್ಕೆ ಎಲೆ ಅಡಿಕೆಯನ್ನು ಕೊಡುವಂಥದ್ದು, ಅವರು ಬಯಸಿದಾಗ ಕೊಡುವಂತಹದ್ದು. ಅಂದರೆ ಅವರ ಸನಿಹದಲ್ಲೇ ಯಾವಾಗಲೂ ಇರುವಂತಹ ಒಂದು ಊಳಿಗದ ಕೆಲಸ ಇದು. ಇಂತಹ ಈ ಸಂಚಿ ಹೊನ್ನಮ್ಮ ಈ ಸಂಚಿಯ ಕೆಲಸದಲ್ಲಿ ತೊಡಗಿರ್ತಾಳೆ. ಈಕೆ ಮೈಸೂರು ಜಿಲ್ಲೆಯ ಯಳಂದೂರಿನಲ್ಲಿ ಹುಟ್ಟಿದವಳು. ಇದಕ್ಕೆ ಈ ಒಂದು ಸ್ಥಳಕ್ಕೆ ಸೇರಿದಂತಹ ಚಿಕ್ಕದೇವರಾಜನ ಪಟ್ಟದ ಅರಸಿಯಾಗಿದ್ದಂತಹ ದೇವರಾಜಮ್ಮಣ್ಣಿಯವರ ಬಾಲ್ಯ ಸ್ನೇಹಿತೆಯಾಗಿ ಇದ್ದ ಕಾರಣದಿಂದ ಈಕೆಯನ್ನೇ ಈ ಒಂದು ಸಂಚಿಯ ಕೆಲಸಕ್ಕೆ ನೇಮಕ ಮಾಡಿಕೊಂಡದ್ದು ಕೂಡ ವಿಶೇಷ. ಈ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯನ್ನು ಬಿಟ್ಟರೆ ಇನ್ನು ಉಳಿದ ಯಾವುದೇ ಮಹಿಳೆಯರು ಸಾಹಿತ್ಯ ರಚನೆ ಮಾಡಿದ ಉದಾಹರಣೆಗಳು ನಮಗೆ ದೊರಕೋದಿಲ್ಲ. ಈ ಸಂಚಿ ಹೊನ್ನಮ್ಮನ ಸಾಹಿತ್ಯವೇ ನಮಗೆ ಮುಖ್ಯವಾಗಿ ದೊರಕೋದು. ಅದರಲ್ಲೂ ಚಿಕ್ಕದೇವರಾಯ ಎಂತಹ ರಾಜ ಅಂತಂದರೆ ಮಹಿಳೆಯರಿಗೂ ಕೂಡ, ಅದರಲ್ಲಿಯೂ ತಮ್ಮ ಅರಮನೆಯಲ್ಲಿ ಕೆಳವರ್ಗದ ಕೆಲಸಗಳನ್ನು ಮಾಡೋರ್ಗೂ ಕೂಡ ಒಂದು ಅವರ ಸಾಹಿತ್ಯ ಪೋಷಣೆಯನ್ನು, ಅವರು ಸಾಹಿತ್ಯ ಬರೀತಿದ್ರೆ ಪೋಷಣೆಯನ್ನು ನೀಡ್ತಾ ಗೌರವಿಸ್ತಿದ್ದಂತಹ ಪರಿಯನ್ನು ನೋಡಿದರೆ ಎಂತಹ ಮಹಾರಾಜ ಅಥವಾ ಎಂತಹ ರಾಜ್ಯಭಾರ ಅಂತ ನಮಗೆ ಅನಿಸುತ್ತೆ. ಮುಖ್ಯವಾಗಿ ಈಕೆ ಆ ಒಂದು ಅರಮನೆಯಲ್ಲಿ ಈಕೆಯ ಜೊತೆಯಲ್ಲಿ ಸಂಚಿ ಹೊನ್ನಮ್ಮ ಜೊತೆಯಲ್ಲಿ ಶೃಂಗಾರಮ್ಮ, ಚೆಲುವಾಂಬೆಯರು ಕೂಡ ಕವಿಯತ್ರಿಯರಾಗಿದ್ದಂತಹದ್ದನ್ನು ನಾವು ಗಮನಿಸಬಹುದು. ಶೃಂಗಾರಮ್ಮ ಬರೆದಂತಹ ಪದ್ಮಿನಿ ಕಲ್ಯಾಣ, ಹಾಗೆಯೇ ಚೆಲುವಾಂಬೆ, ರಾಣಿ ಚೆಲುವಾಂಬೆ ಆ್ಯಕ್ಚುಲಿ ಆಕೆ ರಾಜನ ಹೆಂಡತಿ, ಈಕೆ ಬರೆದಂತಹ ವರಂದಿ ಕಲ್ಯಾಣ, ವೆಂಕಟಾಚಲ ಮಹಾತ್ಮೆ, ಲಾಲಿಪದ ಇವ ನಾವು ಮುಖ್ಯವಾಗಿ ಗುರುತಿಸಬಹುದು. ಆದರೆ ಇವರೆಲ್ಲರಿಗಿಂತ ಸಂಚಿ ಹೊನ್ನಮ್ಮನ ಹದಿಬದಿಯ ಧರ್ಮ ಕಾವ್ಯ ಅತ್ಯಂತ ಪ್ರಸಿದ್ಧಿಗೊಳ್ಳುತ್ತೆ. ಇದು ಮುಖ್ಯವಾಗಿ ಪತಿವ್ರತೆಯರ ಧರ್ಮ ಅಥವಾ ಕರ್ತವ್ಯವನ್ನು ಹೇಳುವಂತಹ ಕೃತಿಯಾಗಿ ಕಂಡುಬರುತ್ತೆ. ಇದು ಗೃಹಿಣಿ ಧರ್ಮದ ಕೈಪಿಡಿ ಅಂತ ಕೂಡ ನಮ್ಮ ಅಧ್ಯಯನಕಾರರು ಹೇಳ್ತಾರೆ. ಅಂದರೆ ಗಂಡನೊಡನೆ ಒಬ್ಬ ಗರತಿಯಾದಂತಹವಳು, ಅಂದರೆ ಸುಸಂಸ್ಕೃತ ಹೆಣ್ಣು ಮಗಳು ಹೇಗೆ ಸಂಸಾರವನ್ನು ಮಾಡಬೇಕು, ಕುಟುಂಬದಲ್ಲಿ ಹೇಗೆ ತನ್ನ ಸಂಸಾರದ ಎಲ್ಲರೊಂದಿಗೆ ಬೆರಿಬೇಕು, ಆಕೆಯ ಮಹತ್ವವೇನು, ಹೆಣ್ಣಿನ ಮಹತ್ವವೇನು ಅಂತ ತಿಳಿಸೋದೇ ಈ ಕೃತಿಯ ವಿಶೇಷ. ಈ ಕೃತಿ 9 ಸಂಧಿಗಳಲ್ಲಿ 420 ಪದ್ಯಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಸಾಂಗತ್ಯ ಕೃತಿಯಾಗಿ ನಾವು ಅಧ್ಯಯನ ಮಾಡಬಹುದಾದಂತಹದ್ದು. ಇದು ದಿಟ್ಟ ಸ್ತ್ರೀಪರ ಧೋರಣೆಯನ್ನು ಪ್ರತಿನಿಧಿಸುವಂತಹ ಕಾವ್ಯ. ಈ ಕಾವ್ಯದಲ್ಲಿ ಕೆಲವು ಪದ್ಯಗಳನ್ನು, ಹೆಣ್ಣಿನ ಮಹತ್ವವನ್ನು ತಿಳಿಸುವಂತಹ ಪದ್ಯವನ್ನು ಈ ಕಾನೂನು ವಿದ್ಯಾರ್ಥಿಗಳಿಗೆ ಓದಿಸಲಾಗುತ್ತೆ. ಯಾಕೆಂದರೆ ಕಾನೂನಿನಲ್ಲಿ ಮುಖ್ಯವಾಗಿ ಹೆಣ್ಣನ್ನು ಕುರಿತಾದಂತಹ ನ್ಯಾಯಗಳು ನಮ್ಮ ನ್ಯಾಯಾಲಯಕ್ಕೆ ಬರ್ತವೆ. ಆದ್ದರಿಂದ ಹೆಣ್ಣನ್ನು ಕುರಿತು ನ್ಯಾಯ ನಿರ್ಣಯಿಸುವಾಗ ಹೆಣ್ಣಿನ ಮಹತ್ವವನ್ನು ಅರಿಬೇಕು, ವಿದ್ಯಾರ್ಥಿಗಳಿಗೆ ಅದರ ಮಹತ್ವವನ್ನು ತಿಳಿಸಬೇಕು ಅನ್ನೋದು ಈ ಪಠ್ಯದ ಉದ್ದೇಶ. ಅದಕ್ಕಾಗಿ ಪೆಣ್ಣ ಪೆತ್ತವರು ಪೆರ್ಚುವರು ಎಂಬ ಶೀರ್ಷಿಕೆ ಅಡಿಯಲ್ಲಿ 5-6 ಪದ್ಯಗಳನ್ನು ನಿಮಗೆ ಓದಿಸ್ತಾ ಇದ್ದೇವೆ. ಪೆಣ್ಣ ಪೆತ್ತವರ ಬಳಗ ಬೆಳೆವುದು ಬೇಗ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ. ಪೆಣ್ಣ ಪೆತ್ತವರ ಬಳಗ ಬೆಳೆವುದು ಬೇಗ, ಪೆಣ್ಣ ಪೆತ್ತವರು ಪೆರ್ಚುವರು, ಪೆಣ್ಣ ಪೆತ್ತುದರಿಂದೆ ಪೆಸರೆನಿಸಿತು ಮಿಗೆ ಬಣ್ಣವೇರಿತು ಪಾಲ್ಗಡಲು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ. ಪೆಣ್ಣ ಪೆತ್ತವರ ಬಳಗ ಬೆಳೆವುದು ಬೇಗ, ಹೆಣ್ಣ ಎತ್ತವರ ಬಳಗ ಬೇಗ ಬೆಳೆಯುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಹೆಚ್ಚು ಇದ್ದಷ್ಟು ಅವರು ಬೇರೆ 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 ಮನೆಗೆ ಕೊಟ್ಟು ಮದುವೆ ಮಾಡ್ತಾರೆ. ಅಂದರೆ ಅವರ ಕುಟುಂಬ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಬರೀ ಗಂಡು ಮಕ್ಕಳಿದ್ರೆ ಮನೆಗೆ ಬರ್ತಾರೆ ಅಷ್ಟೆ, ಅವರ ಕುಟುಂಬವೂ ಬೆಳೆಯುತ್ತೆ ನಿಜ. ಆದರೆ ಒಂದು ಹೆಣ್ಣಿನಿಂದ ಹೆಚ್ಚು ಹೆಚ್ಚು ಕುಟುಂಬಗಳು ಹೆಚ್ಚಾಗ್ತಾ ಹೋಗ್ತವೆ, ಬಳಗ ಬೇಗ ಬೆಳೆಯುತ್ತೆ ಅನ್ನುವಂತಹದ್ದು. ಹೆಣ್ಣು ಜೀವ ಸೃಷ್ಟಿಯ ಸಂಕೇತ, ಆಕೆ ಮಕ್ಕಳನ್ನು ಸೃಷ್ಟಿಸುವವಳು. ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು. ಬಳಗ ಬೆಳೆಯುತ್ತದೆ, ಇದರಿಂದ ಹೆಚ್ಚಾಗುತ್ತದೆ. ಪೆಣ್ಣ ಪೆತ್ತವರು ಯಾವಾಗಲೂ ಕೂಡ ನಿಜವಾಗಿಯೂ ಹೆಣ್ಣನ್ನು ಗೌರವಿಸುವಂಥವರು ಹೆಣ್ಣು ಹೆತ್ತದ್ದಕ್ಕೆ ಸಂಭ್ರಮ ಪಡ್ತಾರೆ. ಆತ್ಮೀಯರೇ, 20ನೇ ಶತಮಾನದವರೆಗೂ ಹೆಣ್ಣನ್ನು ಹೆತ್ತದ್ದೇ ಒಂದು ಮಹಾ ಅಪರಾಧ ಅಂತ ಇರುವಾಗ ಈ 21ನೇ ಶತಮಾನ ಹಲವಾರು ಸಾಧನೆಗಳ ಮೂಲಕ ಹೆಣ್ಣು ನಿಜವಾಗಿಯೂ ನಾನು ಕೂಡ ಸಾಧಕಳು, ನಾನು ಕೂಡ ಈ ಸಮಾಜಕ್ಕೆ ಅರ್ಹಳು ಎಂಬುದನ್ನು ತೋರಿಸಿ ಇವತ್ತು ಹೆಣ್ಣು ಹೆತ್ತದ್ದು ಸಾರ್ಥಕ ಅಂತ ಪ್ರತಿಯೊಬ್ಬ ಪೋಷಕರು ಕೂಡ ಹೆಮ್ಮೆ ಪಡೋದನ್ನ ನಾವು ಈ ಶತಮಾನದಲ್ಲಿ ಕಾಣ್ತಾ ಇದ್ದೇವೆ. ಅಲ್ಲಲ್ಲೇ ಸಣ್ಣ ಪುಟ್ಟ ಹೆಣ್ಣನ್ನು ನಿಂದನೆ ಮಾಡುವುದು, ಹೆಣ್ಣನ್ನು ಬಹಳ ಕೀಳಾಗಿ ಕಾಣುವುದು ಕಾಣ್ತಾ ಇರ್ಬೋದು. ಅದಕ್ಕೆ ವೈಯಕ್ತಿಕ ಕಾರಣವೇ ಹೊರತು ಸಮಾಜದ ಕಾರಣ ಎಂದು ಯಾವತ್ತೂ ಕೂಡ ನಾವು ಭಾವಿಸಬಾರ್ದು. ನೋಡಿ, ಪೆಣ್ಣ ಪೆತ್ತುದರಿಂದೇ ಪೆಸರೆನಿಸಿತು ಮಿಗೆ, ಹೆಣ್ಣು ಎತ್ತುವುದರಿಂದಲೇ ತನಗೆ ಹೆಸರು ಹೆಚ್ಚಾಗೋಯಿತು. ಅಷ್ಟೇ ಅಲ್ಲ ಮಿಗೆ, ಅಷ್ಟೇ ಅಲ್ಲ, ಬಣ್ಣವೇರಿತು ಪಾಲ್ಗಡಲು, ತನ್ನ ಕುಟುಂಬದಲ್ಲಿ ಹಾಲಿನ ಕಡಲಂತೆ ಯಾವಾಗಲೂ ಕೂಡ ಹೆಚ್ಚಾಯಿತು, ಬಣ್ಣವೇರಿತು, ಹೆಸರಾಯಿತು ಎಂಬುದನ್ನು ಈ ಸಂಚಿವನ್ನು ಹೇಳ್ತಾರೆ. ಅಂದರೆ ಹೆಣ್ಣು ಎತ್ತದ್ರಿಂದ ಹೆಸರು ಸಿಗುತ್ತೆ, ಬಳಗ ಬೆಳೆಯುತ್ತೆ, ಅದರಿಂದ ಹಿರಿಮೆ ಪಡಬೇಕು ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಪೆಣ್ಣಿಂದ ಪೆರ್ಮೆಗೊಂಡನು ಹಿಮವಂತನು, ಪೆಣ್ಣಿಂದ ಮೃಗು ಪೆರ್ಚಿದನು, ಪೆಣ್ಣಿಂದ ಜನಕರಾಯ ಜಸವಡೆದನು, ಪೆಣ್ಣ ನಿಂದಿಸಲೇಕೆ ಪೆರರು. ಪೆಣ್ಣಿಂದ ಹೆಣ್ಣಿನಿಂದ ಹಿರಿಮೆಗೊಂಡನು ಹಿಮವಂತನು, ಹೆಣ್ಣಿನಿಂದ ಮೃಗು ಸಂಭ್ರಮಪಟ್ಟನು, ಹೆಣ್ಣಿನಿಂದ ಜನಕರಾಯ ಯಶಸ್ಸನ್ನು ಪಡೆದನು. ನೋಡಿ, ಹಿಮವಂತನ ಮಗಳು ಪಾರ್ವತಿ, ಭೃಗು ಮಗಳು ಲಕ್ಷ್ಮಿ.
ಜನಕರಾಯನ ಮಗಳು ಸೀತೆ. ಇವರು ಮೂವರನ್ನು ಕೂಡ ಅತ್ಯಂತ ಪ್ರಸಿದ್ಧವಾದಂತಹವರಿಗೆ ಕೊಟ್ಟು ಅವರ ಕೀರ್ತಿಯನ್ನು ಹೆಚ್ಚಿಸಿದ್ದು. ಪಾರ್ವತಿಯಿಂದ ಶಿವ ತನ್ನ ಹಿರಿಮೆಯನ್ನು ಹೆಚ್ಚಿಸಿಕೊಂಡ, ಲಕ್ಷ್ಮಿಯಿಂದ ವಿಷ್ಣು ಹಿರಿಮೆಯನ್ನು ಹೆಚ್ಚಿಸಿಕೊಂಡ, ಸೀತೆಯಿಂದ ರಾಮನ ಹೆಸರು ಹೆಚ್ಚಾಯಿತು ಅಲ್ವೇ? ಈ ಹೆಣ್ಣಿನಿಂದ ಈ ಇವರ ತಂದೆಯಂದಿರು ಹಿಮವಂತನು ಖುಷಿಪಟ್ಟ, ಭೃಗು ತಾನು ಇಂತಹ ಮಕ್ಕಳಿಗೆ ಜನ್ಮ ಕೊಟ್ಟೆ ಅಂತ ಬಹಳ ಖುಷಿಪಟ್ಟ, ಜನಕರಾಯ ಅಂತೂ ನನ್ನ ಜೀವನ ಸಾರ್ಥಕವಾಯಿತು ಅಂತ ಯೋಚನೆ ಮಾಡಿದೆ. ಹೆಣ್ಣನ್ನು ಯಾವತ್ತೂ ಕೂಡ ನಿಂದಿಸಬಾರದು. ಏಕೆ ಹೆಣ್ಣನ್ನು ನಿಂದಿಸಬೇಕು? ಈ ಪೆರರು ಮೀನ್ಸ್ ಪರರು, ಬೇರೆಯವರು, ಹೆರರು ಅಂತ ಈ ಸಂಚಿ ಹೊನ್ನಮ್ಮ ಹೇಳ್ತಾ ಇದ್ದಾರೆ. ಅಂದರೆ ಸಾಮಾನ್ಯ ಅಂತ ರಾಜರೇ ಹಿರಿಮೆ ಪಟ್ಟಿರುವಾಗ ಸಾಮಾನ್ಯವಾದವರು ನಿಂದಿಸುವುದು ಸರಿಯೇ ಅನ್ನೋದು ಈ ಸಂಚಿ ಹೊನ್ನಮ್ಮನ ಉದ್ದೇಶ. ನೋಡಿ, ಈ ಚಿಕ್ಕದೇವರಾಯ ತನ್ನ ಆಸ್ಥಾನದಲ್ಲಿ ಹೆಣ್ಣಿಗೆ ಇಷ್ಟು ಮಹತ್ವ ಕೊಟ್ಟಿದ್ದ, ಸಂಚಿ ಕಾಯಕದಲ್ಲಿದ್ದಂತಹ ಹೊನ್ನಮ್ಮನೂ ಕೂಡ ಅದ್ಭುತ ಕಾವ್ಯ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟ. ಅಂದರೆ ಹೆಣ್ಣಿಗೆ ಎಷ್ಟು ಮಹತ್ವ ಇತ್ತು ಆ ಮೈಸೂರು ರಾಜ್ಯದಲ್ಲಿ ಎಂಬುದನ್ನು ನಾವು ಗಮನಿಸಬೇಕು. ಸಂಚಿ ಹೊನ್ನಮ್ಮ ಮುಂದಿನ ಪದ್ಯದಲ್ಲಿ ಸಿರಿರಾಣಿಯ ಸೀತೆಯ ರುಕ್ಮಿಣಿಯ ಶ್ರೀಹರಿಯೊಡನೆ ಒಂದೇ ಹಂತಿಯೊಳು ಇರಿಸಿ ಪೂಜೆಯ ನೊಡರಿಸುವರು ಪಿರಿಯರು ಪರಿಕಿ ಪೊಡವರು ಪೆಣ್ಣೈಸೆ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ ನಮ್ಮ ಹಿರಿಯವರು. ನೋಡಿ, ಪೂಜೆ ಮಾಡೋದ್ರಲ್ಲಿ ಸಿರಿರಾಣಿಯ ಅಂದರೆ ಶ್ರೀಲಕ್ಷ್ಮಿಯ, ಸೀತೆಯನ್ನ, ರುಕ್ಮಿಣಿಯನ್ನ ಒಂದೇ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿದ್ದಾರೆ. ಯಾರ ಜೊತೆ? ಶ್ರೀಹರಿಯ ಜೊತೆ, ಕೃಷ್ಣನ ಜೊತೆ ಸಮಾನವಾಗಿ ಕೂರಿಸಿದ್ದಾರೆ. ಒಂದೇ ಹಂತಿ ಅಂದರೆ ಸಾಲು, ಒಂದೇ ಸಾಲಿನಲ್ಲಿ ಇರಿಸಿ ಪೂಜೆಯನ್ನು ಮಾಡಿದ್ದಾರೆ. ಇಂತಹ ಹಿರಿಯರು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿರುವಾಗ, ಸಮಾನತೆಯಲ್ಲಿ ಗಮನಿಸಿರುವಾಗ ನಾವು ಹೆಣ್ಣನ್ನು ಪರೀಕ್ಷೆ ಮಾಡೋದು ಸರಿಯೇ? ಪೆಣ್ಣೈಸೆ, ಹೆಣ್ಣು, ನೀನು ಹೆಣ್ಣು ಅಂತ ಪರೀಕ್ಷೆ ಮಾಡಿ ನೀನು ಸರಿಯಿಲ್ಲ, ನೀನು ಎರಡನೆಯ ದರ್ಜೆ, the second sex, Simone de Beauvoir ಹೇಳಲ್ವೇ? ಆ ಇಡೀ ಥಿಯರಿಯಲ್ಲಿ ಹೇಳ್ತಾರೆ. ದಯವಿಟ್ಟು ನೀವು ಈ ಪದ್ಯವನ್ನು ಓದುವಾಗ ಸಿಮೋನ್ the ಬೋವಾ ಅವರ the second sex ಕೃತಿಯನ್ನು ಓದಬೇಕು. ಹೆಣ್ಣು ದ್ವಿತೀಯ ಲಿಂಗಿಯಾಗಿ ಹೇಗೆ ಈ ಸಮಾಜ ಕಂಡಿದೆ ಎಂಬುದನ್ನು ಆಕೆ ಅತ್ಯಂತ ವಿಶಾಲವಾಗಿ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಕೃತಿಯನ್ನು ರಚನೆ ಮಾಡಿದ್ದಾಳೆ. ನೋಡಿ, ಈ ಒಟ್ಟು ಪದ್ಯದಲ್ಲಿ ಲಕ್ಷ್ಮಿಯನ್ನ, ಸೀತೆಯನ್ನ, ರುಕ್ಮಿಣಿಯನ್ನ ಶ್ರೀಕೃಷ್ಣನೊಡನೆ ನಮ್ಮ ಹಿರಿಯವರು ಒಂದೇ ಸಾಲಿನಲ್ಲಿ ಇಟ್ಟು ಕೃಷ್ಣನಷ್ಟೇ ಸಮಾನವಾದ ಗೌರವವನ್ನಿಟ್ಟು ಪೂಜೆ ಮಾಡಿದ್ದಾರೆ ನಮ್ಮ ಹಿರಿಯವರು. ಆದ್ದರಿಂದ ಹೆಣ್ಣನ್ನು ಪರೀಕ್ಷಿಸಬಾರದು ಎಂದು ಹೇಳಲಾಗಿದೆ. ಈ ಸಂಚಿವ ನಮ್ಮ ಮುಂದಿನ ಪದ್ಯದಲ್ಲಿ ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣಂದೇಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು. ಮೂರ್ಖರು, ಗಾವಿಲರು ಅಂದರೆ ಮೂರ್ಖರು, ಕಣ್ಣು ಕಾಣದೇ ಇರ್ತಕ್ಕಂಥ ಮೂರ್ಖರು ಅಂದರೆ ಜ್ಞಾನ ಇಲ್ಲದೆ ಇರೋ ಮೂರ್ಖರು ಹೆಣ್ಣನ್ನು ಯಾವಾಗಲೂ ಕೂಡ ನಿಂದಿಸ್ತಾರೆ. ಜ್ಞಾನ ಇರೋರು ಹಾಗಲ್ಲ, ಅರ್ಥ ಮಾಡ್ಕೊತಾರೆ. ಪೆಣ್ಣಲ್ವೇ ನಮ್ಮನ್ನೆಲ್ಲ ಹೆತ್ತಂಥ ತಾಯಿ, ನಿಜವಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಜೊತೆ ಇರೋ ಸಂಗಾತಿ ಹೆಣ್ಣಲ್ವೇ, ನಮ್ಮನ್ನು ಕಾಪಾಡಿದವಳು ಹೆಣ್ಣಲ್ವೇ, ಪೊರೆದವಳು ಕಾಪಾಡಿದವಳು ಹೆಣ್ಣಲ್ಲವೇ, ಹೆಣ್ಣು ಹೆಣ್ಣಂದೇಕೆ ಬೀಳುಗಳೆವರು, ಹೆಣ್ಣು ಹೆಣ್ಣು ಅಂತ ಯಾಕೆ ನಿಂದಿಸ್ತೀರಿ, ಕಣ್ಣು ಕಾಣದ ಮೂರ್ಖರೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಆ ಪ್ರಶ್ನೆ ಗಂಡಿನ ವಿರೋಧವಲ್ಲ, ಸಮಾನತೆಯ ಪ್ರಶ್ನೆ ಇದು.
ನೋಡಿ, ಮುಂದಿನ ಪದ್ಯ ಹೇಗೆ ಹೇಳುತ್ತೆ. ಕುವರನ್ ಆದೊಡೆ ಅದರಿಂದ, ಎಷ್ಟು ಚೆನ್ನಾಗಿ, ಕುವರನಾದೊಡೆ ಬಂದ ಗುಣವೇನು ಅದರಿಂದ, ಕುವರಿಯಾದೊಡೆ ಕುಂದೇನು, ಇವರೀರ್ವರೋಳ್ ಏಳಿಗೆ ಪಡೆದವರಿಂದ ಸವನಿಪುದು ಇಹ ಪರಸೌಖ್ಯ. ಕುವರನಾದೊಡೆ ಬಂದ ಗುಣವೇನು, ಕುವರಿಯಾದೊಡೆ ಕುಂದೇನು. ಹುಡುಗ ಆದ ತಕ್ಷಣ, ಗಂಡು ಮಗು ಹುಟ್ಟಿದ ತಕ್ಷಣ ಏನು ನಮಗೆ ಲಾಭ ಸಿಗುತ್ತೆ? ಹೆಣ್ಮಗು ಆದ ತಕ್ಷಣ ಕುಂದೇನು? ಯಾಕೆ ಇನ್ನೊಂದು ಮನೆಯ ಭಾಗ್ಯಜ್ಯೋತಿ ಅಲ್ವೇ ಹೆಣ್ಣು? ಇಬ್ಬರು ಸಮಾನ. ಇವರೀರ್ವರೊಳಗೆ ಯಾರು ಕುಟುಂಬದಲ್ಲಿ ಗಂಡು ಹೆಣ್ಣು ಸಮಾನ ಎಂದು ಭಾವಿಸಿ ಬದುಕ್ತಾರೋ ಅವರಿಗೆ ಸಮಾನವಾಗಿ ಇಹ, ಇಹ ಅಂದರೆ ನಾವು ಬದುಕಿರುವಾಗ, ಪರ ಅಂದರೆ ನಾವು ಸತ್ತ ಮೇಲೂ ಕೂಡ ಸುಖವು ದೊರಕುತ್ತದೆ ಅಂತ ಸಂಚಿ ಹೊನ್ನಮ್ಮ ಹೇಳ್ತಾ ಇದ್ದಾರೆ. ಸತ್ಯ ಮಕ್ಕಳೇ, ಮನೆಯಲ್ಲಿ ಕುಟುಂಬದಲ್ಲಿ ಸಮಾನತೆ ಮುಖ್ಯ. ಸಮಾನತೆ ಇದ್ದರೆ, ಈ ಹೆಣ್ಣು ಗಂಡು ಭೇದ ಇಲ್ಲದೆ ಹೋದರೆ ಕುಟುಂಬ ಸೌಖ್ಯವಾಗಿರುತ್ತೆ ಎಂಬುದನ್ನು ಸಂಚಿ ಹೊನ್ನಮ್ಮನ ಪದ್ಯ ಮೂಲಕ ಗಮನಿಸಬಹುದು. ಅಣ್ಣ ತಮ್ಮಂದಿರು ಅನಿಬರು ಅನಿಬರೊಡನುಟ್ಟಿದ ಪೆಣ್ಣನು ಪೆರ್ಮೆಗೊಳಿಸಿ ಬಣ್ಣ ಬಂಗಾರವ ಬಗೆ ಬಗೆಯಿಂದಿತ್ತು ತಣ್ಣನೆ ತಣಿಸಿ ಬಾಳುವುದು. ಕುಟುಂಬದಲ್ಲಿ ಹೆಣ್ಣನ್ನು ಹೇಗೆ ನೋಡ್ಕೊಬೇಕು ಅನ್ನೋದು ಈ ಪದ್ಯದ ಅರ್ಥ. ಅಣ್ಣ ತಮ್ಮದಿರು ಇರ್ತಾರಲ್ಲ, ಅಣ್ಣ ತಮ್ಮದಿರಿಬ್ಬರೂ ಕೂಡ ಹೆಣ್ಣನ್ನು, ತನ್ನ ಒಡ ಹುಟ್ಟಿದಂತಹ ಹೆಣ್ಣನ್ನು ಹಿರಿಮೆಗೊಳಿಸಿ ತುಂಬ ಹೆಮ್ಮೆಪಟ್ಟು, ನನ್ನ ತಂಗಿ, ನಮ್ಮನೆ ಮಗಳು ಅಂತ ಹೆಮ್ಮೆಪಟ್ಟು ಬಣ್ಣ ಬಂಗಾರವನ್ನು ಬಗೆ ಬಗೆಯಿಂದ ವಿಧ ವಿಧವಾಗಿ ಆಕೆ ಇಷ್ಟಪಡುವಂತಹ ಬಟ್ಟೆಗಳು, ಬಂಗಾರ ಮೊದಲಾದದ್ದನ್ನು ಕೊಟ್ಟು ತನ್ನ ಮನೆಯಲ್ಲಿ ಹುಟ್ಟಿದಂಥ ಹೆಣ್ಣನ್ನು ತಣ್ಣಗೆ, ಅಂದರೆ ಜೀವನ ಪರ್ಯಂತ ಸುಖವಾಗಿ ಬದುಕೋದಿಕ್ಕೆ ಅವಕಾಶ ಮಾಡಿಕೊಟ್ರೆ ಅದು ಹೆಣ್ಣಿ ಕೊಡೋ ಗೌರವ, ಅದಕ್ಕಿಂತ ಹಿರಿಮೆ ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಎಂಬುದನ್ನು ಪ್ರತಿಯೊಬ್ಬ ಗಂಡು ಅಥವಾ ಅಣ್ಣ ತಮ್ಮಂದಿರು, ಕುಟುಂಬದ ಅಣ್ಣ ತಮ್ಮಂದಿರು, ಕುಟುಂಬದಲ್ಲಿರ್ತಕ್ಕಂಥ ಪುರುಷರು ಹೇಗೆ ಹೆಣ್ಣನ್ನು ನೋಡ್ಕೊಬೇಕು ಅನ್ನೋದಕ್ಕೆ ಈ ಪದ್ಯ ಅದ್ಭುತವಾದ ಸಾರವನ್ನು ಕೊಡುತ್ತೆ. ಆದ್ಮೇಲೆ ಈ ಒಂದು ಪಠ್ಯದಲ್ಲಿ ನಾವು ಕಾಣಬೇಕಾದ ಪ್ರಶ್ನೆಗಳು ಹೀಗಿದ್ದಾವೆ. ಏನು ಈ ಪಠ್ಯದಲ್ಲಿ ಎಂತೆಂಥ ಪ್ರಶ್ನೆ ಕೇಳ್ತಾರೆ ಅಂದರೆ, ಪೆಣ್ಣ ಪೆತ್ತವರ ಪೆರ್ಚುವರು ಕುರಿತು ಒಂದು ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರೆ. ಹಾಗೆಯೇ ನೇರವಾಗಿ 10 ಅಂಕದ ಪ್ರಶ್ನೆಗಳು ಬರ್ಬೋದು. ಪೆಣ್ಣ ಪೆತ್ತವರು ಪೆರ್ಚುವರು ಮೌಲ್ಯಗಳನ್ನು ಕುರಿತು ಚರ್ಚಿಸಿ, ಅಥವಾ ಸಂಚಿ ಹೊನ್ನಮ್ಮ ತಿಳಿಸುವ ಹೆಣ್ಣಿನ ಹಿರಿಮೆಯನ್ನು ಕುರಿತು ವಿವರಿಸಿ, ಇಂತಹ ಪ್ರಶ್ನೆಗಳು ಬರ್ಬೋದು. ಆದ್ದರಿಂದ ಒಟ್ಟು ಪದ್ಯದ ಸಾರವನ್ನು ತಿಳಿದುಕೊಂಡ್ರೆ ನೀವು ಈ ಟಿಪ್ಪಣಿಯನ್ನಾದರೂ ಬರೀಬಹುದು, 10 ಅಂಕದ ಪ್ರಶ್ನೆಗಳನ್ನಾದರೂ ವಿವರಿಸಿ ಬರೆಯಬಹುದು. ಸಂಚಿ ಹೊನ್ನಮ್ಮ ಹೇಗೆ ಈ ಕನ್ನಡ ಸಾಹಿತ್ಯದ ಮೂಲಕ ಸಮಾಜಕ್ಕೆ ಹೆಣ್ಣಿನ ಹಿರಿಮೆಯನ್ನು ಮೌಲ್ಯಯುತವಾಗಿ ನೀಡಿದ್ದಾಳೆ, ಅದನ್ನು ನಾವು ಹೇಗೆ ನ್ಯಾಯಾಲಯದಲ್ಲಿ ಬಳಸಬೇಕು ಎಂಬುದನ್ನು ಒಟ್ಟು ಈ ಪದ್ಯಗಳ ಮೂಲಕ ನಾವು ಈ ಪಠ್ಯದಲ್ಲಿ ಗಮನಿಸಿದ್ದೇವೆ. ನಮಸ್ಕಾರ.